ನಮಸ್ತೆ. ಮೊನ್ನೆ ನಾನು ನನ್ನ ಫ್ರೆಂಡು ಟೀ ಕುಡಿ ಸಮಯದಲ್ಲಿ ಒಬ್ಬ ವ್ಯಕ್ತಿ ಬಂದು ಮಾತಾಡ್ಸಿದ್ರು. ಆ ವ್ಯಕ್ತಿಗೆ ಸುಮಾರು 50ರ ಮೇಲೆ ಇರ್ಬೋದು ವಯಸ್ಸು. ಮಾತಾಡ್ತಾ ಮಾತಾಡ್ತಾ ಆ ವ್ಯಕ್ತಿ ಕೇಳಿದರು, ನೀವು ಉತ್ತರ ಕರ್ನಾಟಕದವರಾ ಅಂತ ಕೇಳಿದರು. ನಾವು ಹೌದು ಅಂತ ಹೇಳಿದ್ವಿ. ಮಾತು ಹಾಗೆ ಮುಂದುವರಿತು. ಆ ವ್ಯಕ್ತಿ ಮತ್ತೆ ಕೇಳ್ತಾನೆ, ಉತ್ತರ ಕರ್ನಾಟಕ ತುಂಬ ಹಿಂದುಳಿದಿದೆ, ಅಲ್ಲಿ ಅಭಿವೃದ್ಧಿ ಕೆಲಸನೇ ಇಲ್ಲ ಅಂತ ಹೇಳ್ತಾರ, ನಿಜಾನಾ ಅಂತ ಕೇಳಿದರು. ಇನ್ನೊಂದು ಮಾತು ಹೇಳಿದ್ರು ಅವರು, ಹೈದರಾಬಾದ್ ಕರ್ನಾಟಕ ಮಿನಿ ಬಿಹಾರ್ ಅಂತ ಹೇಳ್ತಾರ, ನಿಜ ಅಂತ ಕೇಳಿದರು. ನಾವು ನಿಜ ಅಂತ ಹೇಳಿದ್ದೀವಿ. ಇದು ಒಪ್ಪಿಕೊಳ್ಬೇಕಾದಂಥ ಸಂಗತಿ ಕೂಡ ಹೌದು. ಬಸವಾದಿ ಶರಣರು, ಶರೀಫರು, ಸಂತರು ಓಡಾಡದಂಥ ಪವಿತ್ರ ಭೂಮಿ, ಅವರ ಕಾಲದಲ್ಲಿ ಸಮೃದ್ಧ ಆಡಳಿತವನ್ನು ಕಂಡಂತಹ ಪವಿತ್ರ ಭೂಮಿ ಇವತ್ತು ಹಿಂದೆ ಉಳಿದಿದೆ ಅಂತ ಅನಿಸಿಕೊಳ್ಳುತ್ತಿರುವುದಾದರೂ ಏಕೆ? ಉತ್ತರ ಕರ್ನಾಟಕ ಒಂದು ಕಾಲದಲ್ಲಿ ಬಲಿಷ್ಠ ಸಾಮ್ರಾಜ್ಯಗಳಿಗೆ ನೆಲೆ ಆಗಿದ್ದಂತಹ ಭೂಮಿ. ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ವಿಜಯನಗರದ ಸಾಮ್ರಾಜ್ಯ, ಅದರ ರಾಜಧಾನಿಗಳು ಇದ್ದಿದ್ದು ಇದೇ ಕಡಗಪ್ಪು ಮಣ್ಣಲ್ಲಿ. ಪ್ರಪಂಚದಲ್ಲಿ ಅತ್ಯಂತ ಶ್ರೀಮಂತ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಇದ್ದಿದ್ದು ಇದೇ ಮಣ್ಣಲ್ಲಿ. ಬಿಜಾಪುರದ ಸುಲ್ತಾನರು, ಬಿದರಿನ ಬರೀದ್ಶಾಹಿಗಳು, ಸುರ್ಪುರಿನ ನಾಯಕರು, ಹೀಗೆ ಹತ್ತು ಹಲವಾರು ರಾಜ್ಯವಂಶಗಳು ಅಲ್ಲದೆ ಪಾಳ್ಯಗಾರರ ನಾಡಾಗಿದ್ದಿದ್ದು ಈ ಉತ್ತರ ಕರ್ನಾಟಕ ಇವತ್ತು ಹಿಂದೆ ಉಳಿದಿದೆ ಅಂತ ಅನಿಸಿಕೊಳ್ಳುತ್ತಿರುವುದಾದರೂ ಏಕೆ? ದೋಸ್ತರೆ, ಉತ್ತರ ಕರ್ನಾಟಕದಲ್ಲಿ ಏನಿಲ್ಲ, ಫಲವತ್ತಾದ ಭೂಮಿ ಇದೆ, ಜೀವನದಿಗಳಿವೆ. ಕೃಷ್ಣ, ಭೀಮಾ, ತುಂಗಭದ್ರಾ ಈ ನದಿಗಳೆಲ್ಲ ಸೇರಿ ಅಲ್ಲಿ ಚಿನ್ನ ಬೆಳೆಯುವ ಹಾಗೆ ಮಾಡಿವೆ. ಮನಸ್ಸು ಮಾಡಿದರೆ ಆಲ್ಮಟ್ಟಿ ಜಲಾಶಯದಿಂದ ಕರ್ನಾಟಕದ 75% ಭೂಮಿಯನ್ನು ನಾವು ನೀರಾವರಿಯನ್ನಾಗಿ ಮಾಡ್ಬೋದು. ಆದರೆ ಅಲ್ಲಿನ ಜನಕ್ಕೆ ಕುಡಿಯೋಕ್ಕೆ ನೀರು ಸಿಗಲ್ಲ. ಇನ್ನು ಘಟಪ್ರಭಾ, ಮಲಪ್ರಭಾ ನದಿಯ ದಂಡೆಯ ಮೇಲೆ ಸಕ್ಕರೆ ನಾಡು ಮೈದೆಳೆದು ನಿಂತಿದೆ. ದಕ್ಷಿಣ ಕರ್ನಾಟಕಕ್ಕೆ ಹೋಲಿಕೆ ಮಾಡಿದರೆ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳಿರೋದು, ಅತಿ ಹೆಚ್ಚು ಭತ್ತ ಬೆಳೆಯುವ ಪ್ರದೇಶ ಇರೋದು ಉತ್ತರ ಕರ್ನಾಟಕದಲ್ಲಿ. ತೊಗರಿ ಕಣಿಜ ಅಂತ ಹೇಳ್ತೇವಲ್ಲ, ಅದು ಇರೋದು ಇದೇ ಮಣ್ಣಲ್ಲಿ. ನಾ ಇವತ್ತು ಹಂಪಿ ಅಥವಾ ಬದಾಮಿಯನ್ನು ನೋಡ್ಬೇಕಂದ್ರೆ ಈ ಕರುನಾಡಿಗೆ ಕಾಲು ಇಡಲೇಬೇಕು. ಸ್ವಾತಂತ್ರ್ಯ ಬಂದ ನಂತರ ಕರ್ನಾಟಕವನ್ನು ಸುಮಾರು 22 ಜನ ಮುಖ್ಯಮಂತ್ರಿಗಳು ಆಳಿ ಹೋದರು. ಈ 22ರಲ್ಲಿ ಉತ್ತರ ಕರ್ನಾಟಕದಿಂದ 7 ಜನ ಮುಖ್ಯಮಂತ್ರಿಗಳು ಸುಮಾರು 17 ವರ್ಷಗಳ ಕಾಲ ಈ ಕರ್ನಾಟಕವನ್ನು ಆಳಿದರು. ಮೊದಲ ಬಾರಿಗೆ ಬಿ.ಡಿ. ಜತ್ತಿಯವರು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿಯಾಗಿ, ಸುಮಾರು 7 ಜನ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿಗಳಾಗಿ 17 ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದರು. 17 ವರ್ಷಗಳ ಕಾಲ ಅವಧಿ ಅನ್ನೋದು ತುಂಬ ಖಂಡಿತ ಕಡಿಮೆ ಅವಧಿ ಏನಲ್ಲ. ಈ 17 ವರ್ಷಗಳಲ್ಲಿ ಉತ್ತರ ಕರ್ನಾಟಕವನ್ನು ಎಷ್ಟೆಲ್ಲ ಅಭಿವೃದ್ಧಿ ಮಾಡ್ಬೋದಾಗಿತ್ತು, ಏನೆಲ್ಲ ಮಾಡ್ಬೋದಾಗಿತ್ತು. ಆದರೆ ಇದನ್ನು ತಡೆದಂತಹ ಶಕ್ತಿ ಆದರೂ ಯಾವುದು? ಇದು ಮುಖ್ಯಮಂತ್ರಿಗಳ ಕತೆ. ಆದರೆ ಯಾರೇ ಮುಖ್ಯಮಂತ್ರಿ ಆಗಲಿ, ಸಚಿವ ಸಂಪುಟದಲ್ಲಿ ಅರ್ಧದಷ್ಟು ಮಂತ್ರಿಗಳು ಉತ್ತರ ಕರ್ನಾಟಕದವರು, ಅತ್ಯದ್ಭುತ ಖಾತೆಗಳನ್ನು ನಿಭಾಯಿಸಿದವರು. ಗೃಹ ಇರ್ಬೋದು, ಲೋಕೋಪಯೋಗಿ ಇರ್ಬೋದು, ಜಲಸಂಪನ್ಮೂಲ ಇರ್ಬೋದು, ಇಂತಹ ಖಾತೆಗಳನ್ನು ವರ್ಷಾನುಗಟ್ಟಲೆ ತಮ್ಮ ಕೈಯಲ್ಲಿಟ್ಟುಕೊಂಡು ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿ ಮಾಡದೇ ಇರೋದಕ್ಕೆ ಅವರನ್ನು ತಡೆದಂಥ ಶಕ್ತಿ ಆದರೂ ಯಾವುದು? ಇಷ್ಟೆಲ್ಲ ಇದ್ದು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅಂದರೆ ಅವರಿಗೆ ಅಭಿವೃದ್ಧಿ ಮಾಡಕ್ಕೆ ಬೇಡ ಅಂತ ಹೇಳಿದವರಾದರೂ ಯಾರು? ಅಲ್ಲಿನ ಜನರ, ನಮ್ಮ ಜನರ ಮುಗ್ಧತೆಯನ್ನು ಇಲ್ಲಿಂದ ಆಯ್ಕೆ ಆಗಿ ಹೋದಂತಹ ನಾಯಕರು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿದ್ದಾರಾ? ಇಲ್ಲಿರುವುದು ಎರಡು ವರ್ಗದ ಜನ, ಒಂದು ಆಳುವ ಜನ, ಇನ್ನೊಂದು ಆಳಿಸಿಕೊಳ್ಳುವ ಜನ. ಇನ್ನು ಬುದ್ಧಿವಂತರು ಅಂತ ಹೇಳ್ತೇವಲ್ಲ, ಇಲ್ಲಿನ ಬುದ್ಧಿವಂತರು ಬರೀ ಬುದ್ಧಿವಂತರಲ್ಲ, ಅತಿ ಬುದ್ಧಿವಂತರು. ಆ ಬುದ್ಧಿವಂತರಾಗಲಿ ನಮ್ಮಂಥವರಾಗಲಿ ಯಾವತ್ತೂ ನಮ್ಮ ರಾಜಕಾರಣಿಗಳನ್ನ ಎದಿ ಮೇಲೆ ಅಂಗಿ ಹಿಡಿದು ಕೇಳಲ್ಲ, ಯಾಕೆ ಇಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಬೇರೆ ಕಡೆ ಆಸ್ತಿ ಮಾಡ್ತೀರಿ, ಇಲ್ಲಿ ಇಂಡಸ್ಟ್ರಿ ತರಕ್ಕೆ ಏನಾಗಿದೆ ನಿಮಗೆ ಅಂತ ಯಾವತ್ತೂ ಕೇಳಿಲ್ಲ, ಕೇಳೋದು ಇಲ್ಲ. ಫಲವತ್ತಾದ ಭೂಮಿ ಇದೆ, ನೀರಿದೆ, ಇದ್ರೂ ಕೂಡ ನಮ್ಮ ಜನ ಬೆಂಗಳೂರಿಗೆ, ಪಕ್ಕದ ರಾಜ್ಯ ಗೋವಾಕ್ಕೆ, ಮಹಾರಾಷ್ಟ್ರದ ಸೊಲ್ಲಾಪುರ, ಮುಂಬೈ ಸೇರಿ ಹಲವು ಕಡೆ ಕೆಲಸ ಮಾಡಬೇಕು. ಇದು ಶರಣರ ನಾಡಿನ ಕೂಸುಗಳ ಬದುಕು. ಇದನ್ನೊಮ್ಮೆ ನೋಡಿದರೆ ತುಂಬ ನೋವಾಗುತ್ತೆ. ಶರಣರ ನಾಡಿನ ಕೂಸುಗಳ ಬದುಕು ಎಲ್ಲಿಗೆ ಬಂತು ಅಂತ ಮನಸ್ಸು ಕದಲಿ ಹೋಗುತ್ತೆ. ಯಾವತ್ತಾದರೂ ನಮ್ಮ ರಾಜಕಾರಣಿಗಳು ನಮ್ಮ ಪ್ರದೇಶ ಅಭಿವೃದ್ಧಿ ಆಗಿಲ್ಲ, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅಂತ ಎಲ್ಲರೂ ಸೇರಿ ರಾಜೀನಾಮೆ ಕೊಡ್ತೀವಿ ಅಂತ ಗಟ್ಟಿ ದನಿಯಲ್ಲಿ ಯಾವತ್ತಾದರೂ ಹೇಳಿದ್ದು ನಾವು ಕೇಳಿದೇವ? ಕೇಳಿಲ್ಲ. ಅವರಿಗೆ ಮಂತ್ರಿ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಮಗನಿಗೋ ಅಥವಾ ಅಳಿಯನಿಗೋ ಟಿಕೆಟ್ ಸಿಕ್ಕಿಲ್ಲ ಅಂತ ಅಂದರೆ ಬೆದರಿಕೆ ಹಾಕ್ತಾರೆ. ಆದರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಿಲ್ಲ, ನಮ್ಮ ಪ್ರದೇಶ ಅಭಿವೃದ್ಧಿ ಆಗಿಲ್ಲ, ನಾವು ಎಲ್ಲರೂ ಸೇರಿ ರಾಜೀನಾಮೆ ಕೊಡ್ತೇವೆ ಅಂತ ಯಾವತ್ತಾದರೂ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದು ನಾವು ಕೇಳಿಲ್ಲ, ಕೇಳುವುದೂ ಇಲ್ಲ. ಯಾಕೆ ಗೊತ್ತಾ? ಇಲ್ಲಿನ ನಮ್ಮನ್ನು ಆಳುವ ನಮ್ಮ ನಾಯಕರ ಇಚ್ಛಾಶಕ್ತಿ ಅನ್ನೋದೇ ಇಲ್ಲ. ಅವರ ಮನೆಗಳ ಅಭಿವೃದ್ಧಿ ಆಗ್ತಾ ಇದ್ದಾವೆ, ಆದರೆ ನಮ್ಮ ಊರುಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ಅವರ ಮನೆ ಅಭಿವೃದ್ಧಿ ಮಾಡೋಕೆ ಅವ್ರೇನಾದರೂ ಅವರ ಹೊಲದಲ್ಲಿ ತೊಗರಿ ಬೆಳೆದು ಅಥವಾ ಗೋಧಿ ಬೆಳೆದು ಏನು ಕಷ್ಟಪಟ್ಟು ಏನಾದರೂ ದುಡಿದು ಏನಾದರೂ ಅಭಿವೃದ್ಧಿ ಮಾಡಿದ್ರ? ಮಾಡಿಲ್ಲ. ಇಷ್ಟಾದ ಮೇಲೆ ನಾವು ಕೆಲವೊಂದು ಸಲ ಪ್ರತ್ಯೇಕ ಉತ್ತರ ಕರ್ನಾಟಕ ಅಂತ ಹೇಳ್ತೇವೆ. ಪ್ರತ್ಯೇಕಗೊಂಡ ನಂತರ ನಮ್ಮನ್ನು ಆಳುವವರು ಇದೇ ರಾಜಕಾರಣಿಗಳು. ಮುಂದುವರೆದು ಹೇಳ್ತೇವೆ, ಮೀಡಿಯಾಗಳಲ್ಲಿ ಉತ್ತರ ಕರ್ನಾಟಕ ಬಗ್ಗೆ ತೋರಿಸಲ್ಲ, ಉತ್ತರ ಕರ್ನಾಟಕ ಬಗ್ಗೆ ನ್ಯೂಸ್ ಹೇಳಲ್ಲ ಅಂತ ನಾವು ಆರೋಪ ಮಾಡ್ತೇವೆ. ಕರ್ನಾಟಕದ ಬಹುಭಾಗ ಮೀಡಿಯಾ ಹೌಸ್ಗಳಲ್ಲಿ ಉತ್ತರ ಕರ್ನಾಟಕದ ಜನ ಎಷ್ಟು ಜನ ಕೆಲಸ ಮಾಡಲ್ಲ. ಇವರಿಗೆ ಅಲ್ಲಿನ ಸಮಸ್ಯೆಗಳ ಅರ್ಥ ಆಗಿಲ್ಲ, ಅಥವಾ ಸಮಸ್ಯೆಗಳು ಗೊತ್ತಿಲ್ಲ, ಅಥವಾ ಗೊತ್ತಿದ್ದು ನೆನಪು ಹರಿದಾರ.
ಹೀಗೆ ಎಷ್ಟು ದಿನ ಇನ್ನು? ಧನ್ಯವಾದ.